ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನೀವು ನೋಡ್ತಾ ಇದ್ದೀರಾ your info desk. ನಾವು ಇವತ್ತಿನ ವಿಡಿಯೋದಲ್ಲಿ ಚೀನಾದ ಬಗ್ಗೆ ಮಾತಾಡೋಣ. ಈ ದೇಶದ ಬಗ್ಗೆ ಎಲ್ಲರಿಗೂ ಗೊತ್ತಿರೋದು ಗ್ರೇಟ್ ವಾಲ್ ಅಂದರೆ ದೊಡ್ಡ ಗೋಡೆ. ಆದರೆ ಇದರ ಹಿಂದೆ ಇನ್ನಷ್ಟು ಕತೆಗಳಿವೆ. ಹಳೆಯ ಇತಿಹಾಸ, ಫುಡ್ ಹಾಗೂ ಫಾಸ್ಟ್ ರೈಲುಗಳು, ಇನ್ನೂ ಎಲ್ಲವನ್ನೂ ಈ ವಿಡಿಯೋದಲ್ಲಿ ನೋಡೋಣ. ಚೀನಾ ಪೂರ್ವ ಏಷ್ಯಾದಲ್ಲಿದೆ, ಅಂದರೆ ಈಸ್ಟ್ ಏಷ್ಯಾ. ಗಾತ್ರದ ವಿಚಾರಕ್ಕೆ ಬಂದರೆ ಜಗತ್ತಿನಲ್ಲೇ ನಾಲ್ಕನೇ ದೊಡ್ಡ ದೇಶ. ಭಾರತ, ನೇಪಾಳ, ರಷ್ಯಾ, ವಿಯೆಟ್ನಾಂ ಹಾಗೂ ಇನ್ನೂ ಹಲವಾರು ದೇಶಗಳ ಜೊತೆ ಗಡಿ ಹಂಚಿಕೊಂಡಿದೆ. ಚೀನಾದ ರಾಜಧಾನಿ ಅಂದರೆ ಕ್ಯಾಪಿಟಲ್ ಸಿಟಿ ಬೀಜಿಂಗ್ ಹಾಗೂ ಚೀನಾದಲ್ಲಿರುವಂತಹ ದೊಡ್ಡ ನಗರ ಅಂದರೆ ಅದು ಚಾಂಗ್ಚಿಂಗ್. ಇಲ್ಲಿ ಹಿಮಾಲಯ ಪರ್ವತ, ದೊಡ್ಡ ಮರಳು ಭೂಮಿ, ನದಿಗಳು ಎಲ್ಲವೂ ಇದೆ. ಚೀನಾ ಅಂದರೆ ಜನ ತುಂಬ ಜಾಸ್ತಿ, ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಜನರು. ಇಲ್ಲಿ ಐವತ್ತಾರು ಜನಾಂಗಗಳಿದ್ದಾರೆ. ಅದರಲ್ಲಿ ಹಾನ್ ಚೈನೀಸ್ ಅತಿ ಹೆಚ್ಚು. ಮಾತನಾಡುವ ಭಾಷೆ ಮ್ಯಾಂಡ್ರಿನ್, ಆದರೆ ಇನ್ನೂ ಹಲವಾರು ಸ್ಥಳೀಯ ಭಾಷೆಗಳಿವೆ. ಚೀನಾದ ಇತಿಹಾಸ ತುಂಬ ಹಳೆಯದು, ಐದು ಸಾವಿರ ವರ್ಷಗಳಿಗಿಂತ ಹೆಚ್ಚು. ಇಲ್ಲಿ ಪೇಪರ್, ಗನ್ ಪೌಡರ್ ಹಾಗೂ ದಿಕ್ಕು ತೋರಿಸುವ ಕಂಪಸ್ ಇವೆಲ್ಲ ಚೀನಾದ ಕೊಡುಗೆಗಳು. ಚೀನಾ ಎಂದಾಗ ಎಲ್ಲರಿಗೂ ನೆನಪಾಗುವುದು ಗ್ರೇಟ್ ವಾಲ್ ಆಫ್ ಚೀನಾ. ಇದು ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಉದ್ದವಿದೆ. ಇಲ್ಲಿ ಹೊಸ ವರ್ಷ ಅಥವಾ ನ್ಯೂ ಇಯರನ್ನು ತುಂಬ ವಿಜೃಂಭಣೆಯಿಂದ ಆಚರಿಸುತ್ತಾರೆ. One of the famous dance ಅಂದರೆ ಅದು ಡ್ರ್ಯಾಗನ್ ಡ್ಯಾನ್ಸ್. ಇಂದು ಚೀನಾ ಜಗತ್ತಿನಲ್ಲೇ ಎರಡನೇ ದೊಡ್ಡ ಆರ್ಥಿಕ ಶಕ್ತಿಯನ್ನು ಹೊಂದಿರುವ ದೇಶವಾಗಿದೆ. ಇಲ್ಲಿ ಬಟ್ಟೆಯಿಂದ ಹಿಡಿದು ಫೋನ್ಗಳವರೆಗೂ ಬಹಳಷ್ಟು ವಸ್ತುಗಳನ್ನು ಇಲ್ಲಿ ತಯಾರಿಸುತ್ತಾರೆ. ದೊಡ್ಡ ಕಂಪನಿಗಳಾದ ಹವಾಯ್, ಶವೋಮಿ, ಅಲಿಬಾಬಾ ಎಲ್ಲವೂ ಇಲ್ಲಿಂದನೇ ಬಂದಿವೆ.
ಅತಿ
ಅತಿ ವೇಗದ ರೈಲು, ಅದು ನಲವತ್ತು ಸಾವಿರ ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರ ಸಾಗುತ್ತದೆ. ಎಲೆಕ್ಟ್ರಿಕ್ ವಾಹನ, ಸೌರಶಕ್ತಿ ಎಲ್ಲದರಲ್ಲೂ ಮುಂಚೂಣಿಯಲ್ಲಿದೆ. ಚೀನೀಸ್ ಫುಡ್ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ?
ಹೇಳಿ.
ಅದರಲ್ಲೂ ಡಿಮ್ಸಮ್, ಸಿಜ್ವಾನ್ ಹಾಟ್ ಪಾಟ್ ಪ್ರಸಿದ್ಧಿಯಲ್ಲಿದೆ. ಹಾಗೆ ಅಕ್ಕಿ, ನೂಡಲ್ಸ್, ಟೋಫು, ಚಾ ಇವೆಲ್ಲ ಇವರ ದಿನನಿತ್ಯದ ಆಹಾರಗಳು. ಚೀನಾದ ಜನರು ಕುಂಫು, ತೈಚಿ ಎನ್ನುವಂತಹ ಯುದ್ಧ ಕಲೆಗಳನ್ನು ಇಂದಿಗೂ ಪ್ರಾಕ್ಟೀಸ್ ಮಾಡ್ತಾರೆ. ಹೀಗಾಗಿ ಚೀನಾ ಅಂದರೆ ಹಳೆಯ ಕತೆಗಳು ಇವೆ, ಹೊಸ ಆವಿಷ್ಕಾರಗಳು ಇವೆ. ನಿಮಗೆ ಯಾವುದು ಹೆಚ್ಚು ಇಷ್ಟ ಆಯಿತು, ಇವರ ಸಂಸ್ಕೃತಿ, ಫುಡ್ ಅಥವಾ ಟೆಕ್ನಾಲಜಿ? ಕೆಳಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.